Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ಯಾರ ಮಾತು ಕೇಳಲಿಲ್ಲ, ರಾಜೇಶ್ ಅವ್ರಿಗೆ ಮಾತ್ರ ಸೇರ್ಪಡೆ ಮಾಡಿಕೊಳ್ಳಿಲ್ಲ, ಅವರಿಗೆ ಇನ್ನೊಂದು ಟೈಮ್ ಕೊಟ್ಟು ಸೇರಿಸಿದ್ರು. ಆದರೆ ಮಾಡಾಳ್ ಮಲ್ಲಿಕಾರ್ಜುನ್ ಅವ್ರನ್ನ, ವಿರೂಪಾಕ್ಷಪ್ಪನವ್ರನ್ನ, ಗುರುಸಿದ್ದನಗೌಡ್ರನ್ನ, ಡಾಕ್ಟರ್ ರವೀಂದ್ರರವ್ರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡಿದ್ದು ಬೆಳಿಗ್ಗೆ. ಇವ್ರ ಜೊತೆ ರೇಣುಕಾಚಾರ್ಯ ಹೋಗಿ ದೆಹಲಿಯಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಅವತ್ತು ಬೆಳಿಗ್ಗೆ ಸೇರ್ಪಡೆ ಆಗಿದ್ದಾರೆ, ಸಂಜೆ ಪ್ರೆಸ್ ಮೀಟ್ ಮಾಡ್ತಾರೆ. GM Siddesh ಅವರು ಹೊರಗ್ನವರು, ಅವರಿಗೆ ಟಿಕೆಟ್ ಕೊಡಬೇಡಿ ಅಂತೇಳಿ ದೆಹಲಿಯಲ್ಲಿ ಇವರು ಪ್ರೆಸ್ ಮೀಟ್ ಮಾಡ್ತಾರೆ. ಅಂದರೆ ಇದರ ಅರ್ಥ Yediyurappa ನವರು ವಿಜೇಂದ್ರ ಅವರು ಹೌದಾ ಇಲ್ಲೋ? ಇವರನ್ನ ಸೇರಿಸ್ಕೊಂಡ್ಬಿಟ್ಟು
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಡೆಲ್ಲಿಯಲ್ಲಿ ಪ್ರೆಸ್ ಮೀಟ್ ಮಾಡಿ ಇವ್ರ ಬಗ್ಗೆ ಕೆಟ್ಟ ಕೆಟ್ಟ ರೀತಿಯಲ್ಲಿ ಮಾತಾಡಿಸಿ ಬೆಂಗಳೂರಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ರು, ದಾವಣಗೆರೆಯಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ರು. ನಾಚಿಕೆ ಕೆಟ್ಟವ್ರು ಶಿವಶಂಕರಪ್ಪನವ್ರ ಮನೆಗೆ ಹೋಗ್ತಾ ಇದ್ರು. ನಾಚಿಕೆ ಕೆಟ್ಟವ್ರು ಶಿವಶಂಕರಪ್ಪನವ್ರ ಮನೆಗೆ ಹೋಗೋದ್ರಲ್ಲಿ ಏನಿದ್ದಾರೆ ಇವ್ರಿಗೆ? ಮಾನ ಮರ್ಯಾದೆ ಇರೋರ? ನಾಚಿಕೆ ಆಗಲ್ವಾ ಅವರಿಗೆ? ಇವತ್ತು ವ್ಯವಸ್ಥಿತವಾಗಿ ನಮ್ಮ ರಾಜ್ಯ ನಾಯಕರು ಒಂದು ತೀರ್ಮಾನ ಮಾಡಿದ್ರು. Shamanur Shivashankarappa ನವರು Yediyurappa ನವರು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸ್ತಾರೆ ಅಂತಕ್ಕಂಥ ಕೂಗು ಬಂದಂಥ ಸಂದರ್ಭದಲ್ಲಿ ಅಖಿಲ ಭಾರತೀಯ ವೀರಶೈವ ಅಧ್ಯಕ್ಷರಾಗಿ ನಾನು ಹೇಳ್ತಾ ಇದ್ದೀನಿ, Yediyurappa ನವ್ರಿಗೆ ಏನಾದರೂ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿದ್ರೆ ರಾಜ್ಯಾದ್ಯಂತ ವೀರಶೈವ ಸಂಘಟನೆಯಿಂದ ಹೋರಾಟ ಮಾಡ್ತೀವಿ ಅಂತೇಳಿ ಶಿವಶಂಕರಪ್ಪನವರು ಹೇಳಿಕೆ ಕೊಟ್ಟರು. ಅವರ ಋಣ ತೀರಿಸಲಿಕ್ಕೆ ನಮ್ಮ ರಾಜ್ಯ ನಾಯಕರು ಮಾಡಿದಂಥ ಷಡ್ಯಂತ್ರ, ಸಿದ್ದೇಶ್ವರ ಮಂತಂದವ್ರಿಗೆ ಟಿಕೆಟ್ ಕೊಡಬಾರದು, ಅವರ ಅಳಿಯ ರವೀಂದ್ರಗೆ ಟಿಕೆಟ್ ಕೊಡಿಸಿ ಒಂದಿಷ್ಟು ದುಡ್ಡು ಕೊಡಿಸಿ ದಾವಣಗೆರೆ ಹರಾಜು ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನ ರಾಜ್ಯ ನಾಯಕಂತ Yediyurappa ನವರು ವಿಜೇಂದ್ರ ಅವರು ಮಾಡಿದ್ದಾರೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಯಾರ ಮಾತು ಕೇಳಲಿಲ್ಲ, ರಾಜೇಶ್ ಅವ್ರಿಗೆ ಮಾತ್ರ ಸೇರ್ಪಡೆ ಮಾಡಿಕೊಳ್ಳಿಲ್ಲ, ಅವರಿಗೆ ಇನ್ನೊಂದು ಟೈಮ್ ಕೊಟ್ಟು ಸೇರಿಸಿದ್ರು. ಆದರೆ ಮಾಡಾಳ್ ಮಲ್ಲಿಕಾರ್ಜುನ್ ಅವ್ರನ್ನ, ವಿರೂಪಾಕ್ಷಪ್ಪನವ್ರನ್ನ, ಗುರುಸಿದ್ದನಗೌಡ್ರನ್ನ, ಡಾಕ್ಟರ್ ರವೀಂದ್ರರವ್ರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡಿದ್ದು ಬೆಳಿಗ್ಗೆ.
ಇವ್ರ ಜೊತೆ ರೇಣುಕಾಚಾರ್ಯ ಹೋಗಿ ದೆಹಲಿಯಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಅವತ್ತು ಬೆಳಿಗ್ಗೆ ಸೇರ್ಪಡೆ ಆಗಿದ್ದಾರೆ, ಸಂಜೆ ಪ್ರೆಸ್ ಮೀಟ್ ಮಾಡ್ತಾರೆ. GM Siddesh ಅವರು ಹೊರಗ್ನವರು, ಅವರಿಗೆ ಟಿಕೆಟ್ ಕೊಡಬೇಡಿ ಅಂತೇಳಿ ದೆಹಲಿಯಲ್ಲಿ ಇವರು ಪ್ರೆಸ್ ಮೀಟ್ ಮಾಡ್ತಾರೆ. ಅಂದರೆ ಇದರ ಅರ್ಥ Yediyurappa ನವರು ವಿಜೇಂದ್ರ ಅವರು ಹೌದಾ ಇಲ್ಲೋ? ಇವರನ್ನ ಸೇರಿಸ್ಕೊಂಡ್ಬಿಟ್ಟು ಡೆಲ್ಲಿಯಲ್ಲಿ ಪ್ರೆಸ್ ಮೀಟ್ ಮಾಡಿ ಇವ್ರ ಬಗ್ಗೆ ಕೆಟ್ಟ ಕೆಟ್ಟ ರೀತಿಯಲ್ಲಿ ಮಾತಾಡಿಸಿ ಬೆಂಗಳೂರಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ರು, ದಾವಣಗೆರೆಯಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ರು. ನಾಚಿಕೆ ಕೆಟ್ಟವ್ರು ಶಿವಶಂಕರಪ್ಪನವ್ರ ಮನೆಗೆ ಹೋಗ್ತಾ ಇದ್ರು. ನಾಚಿಕೆ ಕೆಟ್ಟವ್ರು ಶಿವಶಂಕರಪ್ಪನವ್ರ ಮನೆಗೆ ಹೋಗೋದ್ರಲ್ಲಿ ಏನಿದ್ದಾರೆ ಇವ್ರಿಗೆ? ಮಾನ ಮರ್ಯಾದೆ ಇರೋರ? ನಾಚಿಕೆ ಆಗಲ್ವಾ ಅವರಿಗೆ? ಇವತ್ತು ವ್ಯವಸ್ಥಿತವಾಗಿ ನಮ್ಮ ರಾಜ್ಯ ನಾಯಕರು ಒಂದು ತೀರ್ಮಾನ ಮಾಡಿದ್ರು. ಶಾಮನೂರ್ ಶಿವಶಂಕರಪ್ಪನವರು Yediyurappa ನವರು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸ್ತಾರೆ ಅಂತಕ್ಕಂಥ ಕೂಗು ಬಂದಂಥ ಸಂದರ್ಭದಲ್ಲಿ ಅಖಿಲ ಭಾರತೀಯ ವೀರಶೈವ ಅಧ್ಯಕ್ಷರಾಗಿ ನಾನು ಹೇಳ್ತಾ ಇದ್ದೀನಿ, Yediyurappa ನವ್ರಿಗೆ ಏನಾದರೂ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿದ್ರೆ ರಾಜ್ಯಾದ್ಯಂತ ವೀರಶೈವ ಸಂಘಟನೆಯಿಂದ ಹೋರಾಟ ಮಾಡ್ತೀವಿ ಅಂತೇಳಿ ಶಿವಶಂಕರಪ್ಪನವರು ಹೇಳಿಕೆ ಕೊಟ್ಟರು. ಅವರ ಋಣ ತೀರಿಸಲಿಕ್ಕೆ ನಮ್ಮ ರಾಜ್ಯ ನಾಯಕರು ಮಾಡಿದಂಥ ಷಡ್ಯಂತ್ರ, ಸಿದ್ದೇಶ್ವರ ಮಂತಂದವ್ರಿಗೆ ಟಿಕೆಟ್ ಕೊಡಬಾರದು, ಅವರ ಅಳಿಯ ರವೀಂದ್ರಗೆ ಟಿಕೆಟ್ ಕೊಡಿಸಿ ಒಂದಿಷ್ಟು ದುಡ್ಡು ಕೊಡಿಸಿ ದಾವಣಗೆರೆ ಹರಾಜು ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನ ರಾಜ್ಯ ನಾಯಕಂತ Yediyurappa ನವರು ವಿಜೇಂದ್ರ ಅವರು ಮಾಡಿದ್ದಾರೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.